ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Suddi sagari ಚಾನಲ್ಗೆ ಸ್ವಾಗತ. ರಾಮಾಚಾರಿ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಅದಕ್ಕೆ ಮೊದಲು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ರಾಮಾಚಾರಿ ಮತ್ತು ಮುರಾರಿ ಇಬ್ಬರು ಚಾರು ಡ್ರಮ್ಮಲ್ಲಿ ಎಷ್ಟು ಹಿಂಸೆ ಅನುಭವಿಸ್ತಿದ್ದಾರೆ, ಅವರಿಗೆ ಉಸಿರಾಡೋಕ್ಕೆ ತೊಂದರೆ ಆಗ್ತಿದೆ ಅಂತ ತಿಳಿದು ಸೆಕ್ಷನ್ ಫ್ಯಾಕ್ಟ್ರಿ ಗೂಗಲ್ನಲ್ಲಿ ಸರ್ಚ್ ಮಾಡಿ ಆ ವಾಹನ ಫ್ಯಾಕ್ಟ್ರಿ ಕಡೆ ಹೋಗಿದೆ ಅಂತ ತಿಳಿದು ಅವರು ಫ್ಯಾಕ್ಟ್ರಿ ಕಡೆ ಹೋಗ್ತಾರೆ. ಆಗ ದಾರಿಯಲ್ಲಿ ದೂರದಲ್ಲಿ ವಾಹನ ಕಾಣಿಸುತ್ತೆ. ಆಗ ರಾಮಾಚಾರಿ ಆ ವಾಹನ ದೂರ ಹೋಗಿದೆ, ನಾವು ಅದನ್ನು ಈಗ ಫಾಲೋ ಮಾಡಿದ್ರೆ ನಮಗೆ ಸಿಗೋಲ್ಲ, ನಾವು ಶಾರ್ಟ್ಕಟ್ ದಾರಿಯಲ್ಲಿ ಹೋಗೋಣ ಅಂತ ಹೇಳಿ ರಾಮಾಚಾರಿ ಶಾರ್ಟ್ಕಟ್ ದಾರಿಯಲ್ಲಿ ಹೋಗ್ತಾರೆ. ಆಗ ಸೆಕ್ಷನ್ ಕಡೆಯವರು ಆ ವಾಹನದ ಡ್ರೈವರಿಗೆ ಫೋನ್ ಮಾಡಿ, ನೀವು ಈಗ ಎಲ್ಲಿದ್ದೀರಿ ಅಲ್ಲೇ ನಿಂತ್ಕೊಳ್ಳಿ, ನಾವು ಅಲ್ಲಿಗೆ ಬರ್ತಾ ಇದ್ದೀವಿ ಅಂತ ಹೇಳ್ತಾರೆ. ಆಗ ಆ ವಾಹನದ ಡ್ರೈವರ್ ಇಲ್ಲಿ ರಸ್ತೆ ಸರಿಯಾಗಿಲ್ಲ, ಮುಂದೆ ಬೆಟ್ಟದ ಹತ್ತಿರ ಹೋಗಿ ನಿಲ್ಲಿಸ್ತೇನೆ ಅಂತ ಡ್ರೈವರ್ ಹೇಳ್ತಾನೆ. ರಾಮಾಚಾರಿ ಮುರಾರಿ ಇಬ್ಬರು ಶಾರ್ಟ್ಕಟ್ ದಾರಿಯಲ್ಲಿ ಹೋಗಿ ವಾಹನದ ಸಮೀಪ ಹೋಗ್ತಾರೆ. ಇತ್ತ ಸೆಕ್ಷನ್ ಮನೆಯಲ್ಲಿ ಯೋಚನೆ ಮಾಡುತ್ತಾ ಇರುವಾಗ ವರುಣ್ ಬಂದು ವ್ಯಾನ್ ಸಿಕ್ಕಿಬಿಡ್ತಂತೆ ಸಾಬ್, ಆದಷ್ಟು ಬೇಗ ನಮ್ಮ ಹುಡುಗರು ಅಲ್ಲಿ ಹೋಗ್ತಿದ್ದಾರೆ ಅಂತ ಹೋಗ್ತಿದ್ದಾರೆ, ಚಾರು ನಮಗೆ ಸಿಕ್ದಂಗೆ ಸಾಬ್, ಮಾನ್ಯತಾ ಹತ್ತಿರ ನಿಮ್ಮ ಮಗಳನ್ನು ನನ್ನ ಮಗನ ಜೊತೆ ಮದುವೆ ಮಾಡಿಸ್ತೀನಿ ಅಂತ ಹೇಳಿದ್ರಿ, ಆದರೆ ಈಗ ನೋಡಿದ್ರೆ ಚಾರುಲತನ ಸಾಯಿಸಿ ಡಾಕ್ಯುಮೆಂಟ್ನ ತರೋಕೆ ಹೇಳ್ತಿದ್ದೀರಲ್ಲ ಸರ್, ಆ ಮಾನ್ಯತೆಗೆ ಏನು ಬೇಕಾದರೂ ಸಹಾಯ ಮಾಡ್ತೀನಂತನೂ ಹೇಳಿದ್ರಲ್ಲ, ನನಗೇನೂ ಅರ್ಥ ಆಗ್ತಾ ಇಲ್ಲ ಅಂತ ಹೇಳ್ತಾನೆ. ಆಗ ಸೆಕ್ಷನ್, ನನಗೇನು ಆ ಚಾರುಲತಾ ಸೊಸೆ ಮಾಡ್ಕೊಳ್ಳೋಕ್ಕೆ ಇಷ್ಟ ಇಲ್ಲ, ಮೊದಲು ಅವಳ ತಂದೆ ಜಯಶಂಕರ್ ಎಲ್ಲ ಪ್ರಾಪರ್ಟಿ ನನ್ನ ಹೆಸರಲ್ಲಿ ಮಾಡ್ಕೋಬೇಕು, ಅದಕ್ಕೆ ಇದೆಲ್ಲ ನಾಟಕ ಆಡ್ತಾ ಇದ್ದೀನಿ, ನಮಗೆ ಏನಾದರೂ ಕೆಲಸ ಆಗಬೇಕಾದ್ರೆ ಈ ಥರ ಸುಳ್ಳು ಹೇಳಬೇಕಾಗುತ್ತೆ, ನನ್ನ ಕೆಲಸ ಆದ ಕೂಡಲೇ ಆ ಮಾನ್ಯತೆಗೆ ಫಿನಿಶ್ ಮಾಡಿಬಿಡ್ತೀನಿ, ಅದು ಬಿಡು, ಮೊದಲು ಆ ಡ್ರಮ್ನಲ್ಲಿದ್ದ ಚಾರುಲತನ ಮುಗಿಸಿ ಆ ಅಗ್ರಿಮೆಂಟ್ಗಳನ್ನು ತರೋಕ್ಕೆ ನಮ್ಮ ಹುಡುಗರಿಗೆ ಜಲ್ದಿ ಫೋನ್ ಮಾಡಿ ಹೇಳು ಅಂತ ಹೇಳ್ತಾನೆ. ಇತ್ತ ಸೆಕ್ಷನ್ ಕಡೆಯ ಹುಡುಗರು ಇವತ್ತು ಅವಳೇನಾದರೂ ಸಿಗದೆ ಹೋದರೆ ನಮ್ಮ ಬಾಸ್ ನಮ್ಮ ಕತೆ ಮುಗಿಸ್ಬಿಡ್ತಾರೆ ಅಂತ ಹೇಳ್ತಾರೆ. ಇತ್ತ ರಾಮಾಚಾರ್ಯ, ಅಯ್ಯೋ ಮುರಾರಿ, ರಸ್ತೆ ಸಹ ಸರಿಯಾಗಿಲ್ಲ, ಆ ಡ್ರಮ್ನಲ್ಲಿದ್ದ ಚಾರು ಮೇಡಮ್ಗೆ ಉಸಿರಾಟಕ್ಕೆ ತುಂಬ ತೊಂದರೆ ಆಗಿರುತ್ತೆ, ನಮಗೆ ಅವ್ರಿಗೆ ಏನಾದರೂ ಅಪಾಯ ಆದರೆ ಹೇಗೆ ಅಂತ ಆತಂಕದಿಂದ ಹೇಳ್ತಾನೆ. ಆಗ ಮುರಾರಿ ರಾಮಾಚಾರ್ಯ ಅವ್ರಿಗೇನೂ ಆಗಿರಲ್ಲ, ನೀನು ಸುಮ್ಮನೆ ಬೇಗ ಗಾಡಿ ಓಡಿಸು ಅಂತ ಹೇಳ್ತಾನೆ. ಆಗ ರಾಮಾಚಾರಿ ಚಾರುಲತಾ ಇರುವ ವಾಹನದ ಹತ್ತಿರವೇ ಹೋಗ್ತಾರೆ. ಇತ್ತ ಚಾರು ಡ್ರಮ್ನಲ್ಲಿ ಸಿಕ್ಕಾಕೊಂಡು ಕಷ್ಟಪಡುತ್ತಿದ್ದಾಳೆ. ಆಗ ವಾಹನದ ಬೆಟ್ಟದ ಹತ್ತಿರ ನಿಲ್ಲಿಸುವಾಗ ಡ್ರಮ್ನಲ್ಲಿ ಡ್ರಮ್ಗಳ ಕೆಳಗೆ ಬೀಳುತ್ತವೆ. ಆಗ ಆ ಡ್ರಮ್ಗಳನ್ನು ರಾಮಾಚಾರಿ ಮುರಾರಿ ಹಿಡಿಯುತ್ತಾರೆ. ಆಗ ರಾಮಾಚಾರಿ ಹಿಡಿದ ಡ್ರಮ್ನಲ್ಲಿ ಕೇವಲ ವೇಸ್ಟೇಜ್ ಸಾಮಗ್ರಿ ಇರುತ್ತದೆ. ಆದರೆ ಮುರಾರಿ ಹಿಡಿದ ಡ್ರಮ್ನಲ್ಲಿ ಸೆಕ್ಷನ್ ಕೊಲೆ ಮಾಡಿದ್ದ ವ್ಯಕ್ತಿ ಡೆಡ್ ಬಾಡಿ ಇರುತ್ತದೆ. ಅದರಿಂದ ಆ ಬ್ಯಾರೆಲ್ದಲ್ಲಿ ಮುರಾರಿ ಕೈ ಹಾಕಿ ನೋಡುವಾಗ ಆತನ ಕೈಗೆ ರಕ್ತ ಹತ್ತುತ್ತದೆ. ಅದನ್ನು ನೋಡಿ ಆತನ ಗಾಬರಿಯಾಗಿ ಅಳುತ್ತಾ ರಾಮಾಚಾರಿಗೆ ತೋರಿಸುತ್ತಾನೆ. ಆಗ ರಾಮಾಚಾರಿ ಗಾಬರಿಯಿಂದ ಅಲ್ಲಿ ಹೋಗಿ ನೋಡಿದಾಗ ಅದು ಚಾರು ಅಲ್ಲ, ಯಾವುದೋ ಡೆಡ್ ಬಾಡಿ ಅಂತ ಗೊತ್ತಾಗಿ ಇನ್ನೊಂದು ಡ್ರಮ್ನಲ್ಲಿ ಅವರು ಇದ್ದಾರೆ ಅಂತ ಅಲ್ಲಿ ಓಡಿ ಹೋಗಿ ನೋಡೋದ್ರಲ್ಲೇ ಆ ಡ್ರಮ್ನಲ್ಲಿ ಉರುಳಿಕೊಂಡು ಹೋಗಿ ಬೆಟ್ಟದಿಂದ ಆಳವಾದ ಹಳ್ಳಕ್ಕೆ ಬೀಳುತ್ತದೆ. ಅದನ್ನು ನೋಡಿ ರಾಮಾಚಾರಿ ಮತ್ತು ಮುರಾರಿ ಗಾಬರಿಯಿಂದ ಅಳುತ್ತಾ ಅಲ್ಲೇ ಕುಸಿದು ಕೂಡುತ್ತಾರೆ. ಇತ್ತ ಮಾನ್ಯತಾ ಮನೆಯಲ್ಲಿ ಕುಳಿತುಕೊಂಡಾಗ ಅಲ್ಲಿಗೆ ಜೆಕೆ ಬಂದು ಮಾನ್ಯತೆಗೆ, ಮೇಡಮ್ ನಿಮಗೆ ದೇವರು ಸ್ವಲ್ಪನೂ ಬುದ್ಧಿ ಕೊಟ್ಟಿಲ್ವಾ? ಸೆಕ್ಷನ್ ನಿಮ್ಮ ದಾರಿ ತಪ್ಪಿಸ್ತಿದ್ದಾನೆ ಅಂತ ನಿಮಗೆ ಅನಿಸ್ತಾ ಇಲ್ವಾ? ಆ ಸೆಕ್ಷನ್ ಅವನ ಲಾಭಕ್ಕೆ ನಿಮ್ಮನ್ನು ಉಪಯೋಗಿಸಿಕೊಳ್ತಾ ಇದ್ದಾನೆ ಅಂತ ನನಗೆ ಅನಿಸ್ತಿದೆ. ಆ ಸೆಕ್ಷನ್ ನಿಮಗೆ ಮೋಸ ಮಾಡಲ್ಲ ಅಂತ ಏನು ಗ್ಯಾರಂಟಿ ಅಂತ ಕೇಳ್ತಾನೆ.
ಆಗ ಮಾನ್ಯತಾ ಜೆಕೆ ನೀನು ಲೋ ಕ್ಲಾಸ್ ವ್ಯಕ್ತಿ, ಅದಕ್ಕೆ ಕೀಳ್ಮಟ್ಟದ ಯೋಚನೆ ಮಾಡ್ತಿ. ಆದರೆ ಆ ಸೆಕ್ಷನ್ ಹೈ ಕ್ಲಾಸ್ ವ್ಯಕ್ತಿ, ಅವನು ಈ ಥರ ಯೋಚನೆ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ನನ್ನ ಬೇಬಿ ಇನ್ನೊಬ್ಬನ ಹೆಂಡತಿ ಮತ್ತು ಅವಳು ತಾಯಿ ಆಗ್ತಿದ್ದಾಳೆ ಅಂತ ಗೊತ್ತಿದ್ದು ಅವನ ಮಗನಿಗೆ ಮದುವೆ ಮಾಡಿಸೋಕೆ ಒಪ್ಕೊಂಡ್ರಲ್ಲ, ಅದರಲ್ಲೇ ಗೊತ್ತಾಗಲ್ವಾ ಅವರು ಎಂಥ ದೊಡ್ಡ ವ್ಯಕ್ತಿ ಮನುಷ್ಯರು ಅಂತ. ಇದೆಲ್ಲ ನಿನಗೆಲ್ಲಿ ಗೊತ್ತಾಗಬೇಕು? ಏನು ಮಾತಾಡಿ ನನ್ನ ತಲೆ ಕೆಡಿಸ್ಬೇಡ, ನಿನ್ನ ಲೆವೆಲ್ ಬಗ್ಗೆ ಏನು ಯೋಚನೆ ಮಾಡಬೇಡ, ಮಾಡಬೇಕು ಅಷ್ಟನ್ನು ಯೋಚನೆ ಮಾಡಿಕೊಂಡು ಸುಮ್ಮನೆ ಇರಬೇಕು ಅಂತ ಹೇಳ್ತಾಳೆ. ಆಗ ಜೆಕೆ ಒಂದೊಂದು ಸಲ ಒಳ್ಳೆಯವರು ಸತ್ಯಕ್ಕಿಂತ ಕೆಟ್ಟವರ ಸುಳ್ಳೇ ಇಷ್ಟ ಆಗೋದು, ಏನು ಮಾಡೋಕ್ಕೆ ಆಗಲ್ಲ ಅಂತ ಹೇಳಿ ಅಲ್ಲಿಂದ ಹೋಗ್ತಾನೆ. ಇತ್ತ ರಾಮಾಚಾರಿ ಕುಸಿದು ಕುಳಿತಿದ್ದಾಗ ಇನ್ನೊಂದು ಡ್ರಮ್ ಉರುಳುತ್ತಾ ಬರುತ್ತಿದ್ದನ್ನು ನೋಡಿ ರಾಮಾಚಾರಿ ಮುರಾರಿ ಇಬ್ಬರು ಓಡಿ ಹೋಗಿ ಅದನ್ನು ಹಿಡಿಯುತ್ತಾರೆ. ಆಗ ಡ್ರಮ್ನಲ್ಲಿ ಚಾರು ಪ್ರಜ್ಞೆ ತಪ್ಪಿರುವುದನ್ನು ನೋಡಿ ಅವರಿಗೆ ಸಂತೋಷವಾಗಿ ಅವಳನ್ನು ಆ ಡ್ರಮ್ನಿಂದ ಹೊರಗೆ ತೆಗೆದು ಅವಳಿಗೆ ಪ್ರಜ್ಞೆ ತಪ್ಪಿರುವುದರಿಂದ ಮುರಾರಿ ನೀರು ತಗೊಂಡು ಬಾ ಅಂತ ಹೇಳ್ತಾನೆ. ಆಗ ಸೆಕ್ಷನ್ ಕಡೆಯವರು ಏ ಅವಳಿಗೆ ನೀರನ್ನು ನಾವು ಕುಡಿಸ್ತೀವಿ ಅಂತ ಎಲ್ಲರೂ ಅಲ್ಲಿಗೆ ಬರ್ತಾರೆ. ಆಗ ಅದರಲ್ಲಿ ಒಬ್ಬನು ಬಂದು ಡಾಕ್ಯುಮೆಂಟ್ಗಳನ್ನು ತಗೊಂಡು ಹೋಗಲು ಬಂದಾಗ ರಾಮಾಚಾರಿ ಆತನ ಹೊಡೆದು ಡಾಕ್ಯುಮೆಂಟ್ಗಳನ್ನು ಕಸಿದುಕೊಳ್ತಾನೆ. ಆಗ ಸೆಕ್ಷನ್ ಕಡೆಯವರು ರಾಮಾಚಾರಿಯನ್ನು ಹೊಡೆಯಲು ಬರುತ್ತಾರೆ. ಆಗ ರಾಮಾಚಾರಿ ಮುರಾರಿ ಚಾರು ಮೇಡಮ್ಗೆ ನೀರು ಕುಡಿಸಿ ಅವರನ್ನು ನೀನು ನೋಡಿಕೋ ಅಂತ ಹೇಳ್ತಾನೆ. ಆಗ ಮುರಾರಿ ಅವಳಿಗೆ ನೀರು ತಂದು ಕುಡಿಸುತ್ತಾನೆ ಮತ್ತು ಸೆಕ್ಷನ್ ಕಡೆಯವರೆಲ್ಲ ಹಿಗ್ಗಾಮುಗ್ಗಾ ಹೊಡೆಯುತ್ತಾನೆ. ಆಗ ಸೆಕ್ಷನ್ ಕಡೆಯವರೆಲ್ಲರೂ ಕೂಡಿ ರಾಮಾಚಾರಿಯನ್ನು ಹಿಡಿತಾರೆ. ಆಗ ಸೆಕ್ಷನ್ ಕಡೆಯವರು ಒಬ್ಬನು ಈತನು ಹಾಲು ಮೊಸರು ತುಪ್ಪ ತಿಂದು ಪರವನಾಗಿದ್ದಾನೆ ಈ ಮನುಷ್ಯ, ಹಾಗಾದರೆ ಹಾಲು ಮೊಸರು ತುಪ್ಪದಲ್ಲಿ ಕೂಡ ಶಕ್ತಿ ಇದೆ ಅಂತ ಆಯಿತು ಅಂತ ಹೇಳಿ ಚಾಕು ತಗೊಂಡು ರಾಮಾಚಾರಿಗೆ ಚುಚ್ಚಲು ಹೋಗುತ್ತಾರೆ. ಆಗ ಚಾರುಲತಾ ಆತನಿಗೆ ಹಿಂದಿನಿಂದ ಬಂದು ಕಟ್ಟಿಗೆಯಿಂದ ಹೊಡೆಯುತ್ತಾಳೆ. ಆಗ ರಾಮಾಚಾರಿಗೆ ಅವಳು ಅವನಿಗೆ ಹೊಡೆದಿದ್ದನ್ನು ನೋಡಿ ಆತನಿಗೆ ಅವಳು ದೇವಿ ಥರ ಕಾಣಿಸ್ತಾಳೆ. ಆಗ ಅವನಿಗೆ ಶಕ್ತಿ ಬಂದಂತಾಗಿ ರುದ್ರಾವತಾರದಿಂದ ಸೆಕ್ಷನ್ ಕಡೆಯವರನ್ನು ಹೊಡೆಯುತ್ತಾರೆ. ಆಗ ರಾಮಾಚಾರಿ ಪುರೋಹಿತ ಆಗಿರಲಿ ಕ್ಷತ್ರಿಯ ಆಗಿರಲಿ ಆತ್ಮರಕ್ಷಣೆ ಅಂತ ಬಂದಾಗ ಎಲ್ಲರೂ ತಿರುಗಿ ಬೀಳ್ತಾರೆ. ಇನ್ನೊಂದು ತಿಳ್ಕೊ, ನ್ಯಾಯ ಯಾರ ಕಡೆಗೆ ಇರುತ್ತೋ ಅವರಿಗೆ ಗೆಲುವು ಆಗುತ್ತೆ ಅಂತ ಮತ್ತೆ ಹೊಡೆಯಲು ಹೋಗುತ್ತಾರೆ. ಆಗ ಚಾರು ಬಂದು ಅವ್ರನ್ನೆಲ್ಲ ಬಿಡು ರಾಮಾಚಾರಿ, ಮೊದಲು ಆ ಸೆಕ್ಷನ್ಗೆ ಬುದ್ಧಿ ಕಲಿಸ್ಬೇಕು ಅಂತ ಹೇಳಿದಾಗ ಆ ಸೆಕ್ಷನ್ ಕಡೆಯವರೆಲ್ಲ ಅಲ್ಲಿಂದ ಎದ್ದು ಓಡಿ ಹೋಗ್ತಾರೆ. ಆಗ ರಾಮಾಚಾರಿ ಏನು ಚಾರು ಮೇಡಮ್, ನೀವು ಈಗ ಇರೋ ಪರಿಸ್ಥಿತಿಯಲ್ಲಿ ಈ ಥರ ಸಾಹಸದ ಕೆಲಸ ಮಾಡೋಕ್ಕೆ ಹೋಗ್ತೀರಾ, ಏನಾದರೂ ಹೆಚ್ಚು ಕಮ್ಮಿ ಆದರೆ ಏನು ಮಾಡಬೇಕಿತ್ತು ಅಂತ ಹೇಳ್ತಾನೆ. ಆಗ ಚಾರು ನನ್ನ ರಾಮಾಚಾರಿ ಇರುವಾಗ ನನಗೇನೂ ಆಗಲ್ಲ ಅಂತ ನನಗೆ ಗೊತ್ತು ರಾಮಾಚಾರಿ ಅಂತ ಹೇಳಿದಾಗ ರಾಮಾಚಾರಿ ಅವಳನ್ನು ಅಪ್ಪಿಕೊಂಡು ಮೇಡಮ್ ನಿಮಗೆ ಏನಾಗ್ಬಿಡುತ್ತೋ ಅನ್ನೋ ಭಯದಲ್ಲಿ ನನ್ನ ಪ್ರಾಣನೇ ಹೋದಂಗಾಗಿತ್ತು, ದೇವರು ದೊಡ್ಡವನು, ನಿಮಗೇನೂ ಆಗಲಿಲ್ಲ ಅಂತ ಹೇಳ್ತಾನೆ. ಆಗ ಚಾರು ನನಗೆ ಮಾತ್ರ ಅಲ್ಲ ರಾಮಾಚಾರಿ, ನಮ್ಮಿಬ್ಬರಿಗೂ ಯಾವತ್ತೂ ಏನೂ ಆಗಲ್ಲ ಅಂತ ಹೇಳ್ತಾಳೆ. ರಾಮಾಚಾರಿ ಚಾರು ಹಣೆಗೆ ಮುತ್ತು ಕೊಡ್ತಾನೆ. ಆಗ ಮುರಾರಿ ರಾಮಾಚಾರಿ ಇಲ್ಲೊಬ್ಬ ಬ್ರಹ್ಮಚಾರಿ ಇರೋದನ್ನ ಮರಿಬೇಡ ಕಣೋ, ಮಿಕ್ಕಿದ್ದನ್ನ ಮನೆಗೆ ಹೋಗಿ ಮುಂದುವರ್ಸ್ಕೋಬಹುದು ತಾನೆ ಅಂತ ಹೇಳ್ತಾನೆ. ಅದಕ್ಕೆ ಎಲ್ಲರೂ ನಗುತ್ತಾ ಅಲ್ಲಿಂದ ಹೋಗ್ತಾರೆ. ಈತ ಸೆಕ್ಷನ್ ಕಡೆಯವರು ರಾಮಾಚಾರಿ ಕಡೆಯಿಂದ ಹೊಡೆಸ್ಕೊಂಡು ಹೋಗಿ ಸೆಕ್ಷನ್ ಮುಂದೆ ನಿಂತಾಗ ಸೆಕ್ಷನ್ ನೀವು ಕೆಜಿಗಟ್ಟಲೆ ಬಿರಿಯಾನಿ ತಿಂತೀರಿ, ಲೀಟರ್ಗಟ್ಟಲೆ ಬಿಯರ್ ಕುಡಿತೀರಿ, ನಿಮಗೆ ಇಂಥ ಸಣ್ಣ ಕೆಲಸನೂ ಮಾಡೋಕ್ಕೆ ಆಗಲಿಲ್ವಾ? ಅವ್ರ ಕೈಯಿಂದನೇ ಏಟು ತಿಂದು ಬಂದಿದ್ದೀರಾ, ಮೊದಲು ನೀವು ಇಲ್ಲಿಂದ ಹೋಗಿ, ಇಲ್ಲಾಂದರೆ ನಾನು ಏನು ಮಾಡ್ತೀನಿ ನನಗೆ ಗೊತ್ತಿಲ್ಲ ಅಂತ ಹೇಳಿದಾಗ ಅವರೆಲ್ಲ ಅಲ್ಲಿಂದ ಹೋಗ್ತಾರೆ. ಆಗ ವರುಣ್ ಸರ್ ಟೆನ್ಷನ್ ಆಗಬೇಡಿ ಅಂತ ಹೇಳ್ತಾನೆ. ಆಗ ಸೆಕ್ಷನ್ ಟೆನ್ಷನ್ ಆಗದೆ ಇರುತ್ತಾ, ಆ ಡಾಕ್ಯುಮೆಂಟ್ನಲ್ಲಿ ಅವರಿಬ್ಬರು ಸಹಿ ಎಷ್ಟು ಕಷ್ಟಪಟ್ಟು ತೊಗೊಂಡಿದ್ದೆ ನಿನಗೆ ಗೊತ್ತಿದೆಯಲ್ಲ, ಈಗ ಏನು ಮಾಡಬೇಕು ಅಂತ ಹೇಳ್ತಾನೆ. ಆಗ ವರುಣ್ ಸರ್ ಮತ್ತೆ ಅವರ ಹತ್ರ ಸಹಿ ಮಾಡಿಸ್ಕೊಂಡ್ರೆ ಹೇಗೆ ಅಂತ ಕೇಳ್ತಾನೆ. ಆಗ ಸೆಕ್ಷನ್ ಜಯಶಂಕರ್ನ ಸಹಿಯನ್ನು ಅವನಿಗೆ ಹೊಡೆದು ಬಡಿದು ಮಾಡಿಸ್ಕೋಬಹುದು, ಆದರೆ ಆ ಮಾನ್ಯತನ ಸಹಿ ಮಾಡ್ಕೊಳ್ಳೋದು ಬಹಳ ಕಷ್ಟ ಇದೆ ಅಂತ ಹೇಳ್ತಾನೆ. ಇತ್ತ ಮಾನ್ಯತ ಮನೆಯಲ್ಲಿ ಮಾನ್ಯತ ಕಣ್ಣು ಮುಚ್ಕೊಂಡು ಯೋಚನೆ ಮಾಡ್ತಾ ಇರ್ತಾಳೆ. ಆಗ JK ಬಂದು ಕಣ್ಣು ಬಿಡಿ ಮೇಡಮ್, ಕಣ್ಣು ಬಿಟ್ಟು ನೋಡಿ ಅಂತ ಹೇಳ್ತಾನೆ. ಆಗ ಮಾನ್ಯತ ಕಣ್ಣು ತೆರೆದು ನೋಡಿದ್ರಷ್ಟರಲ್ಲಿ ಎದುರಿಗೆ ಚಾರು, ರಾಮಾಚಾರಿ ಮತ್ತು ಮುರಾರಿ ಎಲ್ಲರೂ ನಿಂತಿರುವುದನ್ನು ನೋಡಿ ಅವಳಿಗೆ ಗಾಬರಿಯಿಂದ ಅವರನ್ನು ನೋಡುತ್ತಾಳೆ. ಆಗ ಇಲ್ಲಿಗೆ ಇವರ ಈ ಸಂಚಿಕೆ ಮುಕ್ತಾಯ ಆಗ್ತದೆ. ಈ ಸಂಚಿಕೆ ನಿಮಗೆ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಕೊಡಿ. ಧನ್ಯವಾದಗಳು.